ಇವತ್ತು ಮೊದಲನೇದಾಗಿ ನಿಮಗೆ ತೋರಿಸುವಂಥದ್ದು ಬೆಟ್ಟದ ನೆಲ್ಲಿಕಾಯಿಯ ಜ್ಯೂಸ್. ಈಗಿನ ರೆಸಿಪಿ ಬೆಟ್ಟದ ನೆಲ್ಲಿಕಾಯಿ ಮತ್ತು ಅರಿಶಿನದ ಜ್ಯೂಸ್. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ಬೆಟ್ಟದ ನೆಲ್ಲಿಕಾಯಿ, ಅರಿಶಿನದ ಪುಡಿ, ಸೈಂಧವ ಲವಣ, ತುರಿದಿರುವಂಥ ಬೆಟ್ಟದ ನೆಲ್ಲಿಕಾಯಿ. ಮಾಡೋದು ಕೂಡ ತುಂಬ ಸುಲಭ, ಬೇಕಾಗಿರುವಂಥದ್ದು ಕೂಡ ಬರೇ ಮೂರೇ ಇಂಗ್ರೀಡಿಯೆಂಟು. ನಮ್ಮಲ್ಲಿ ನಿಶಾಮಲಕಿ ಅಂತ ಕರಿತೀವಿ. ಆಯುರ್ವೇದದಲ್ಲಿ ನಿಶಾಮಲಕಿ ಅನ್ನುವಂಥದ್ದು ಮಧುಮೇಹದಲ್ಲಿ ತುಂಬ ಹೆಚ್ಚಾಗಿ ಹೇಳುವಂಥದ್ದು. ಸೊ ಅದನ್ನು ಫ್ರೆಶ್ ಆಗಿ ನಾವು ಮನೇಲಿ ಮಾಡ್ಕೋಬೇಕಂತಂದ್ರೆ ನಮಗೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ಬೆಟ್ಟದ ನೆಲ್ಲಿಕಾಯಿ. ಈ ಬೆಟ್ಟದ ನೆಲ್ಲಿಕಾಯಿನ ನಾವು ತುರಿದು ಇದನ್ನ ಈ ಮಿಕ್ಸಿಗೆ ಹಾಕಿ ಇದರ ರಸನ ನಾವು ತಗೋಬೇಕು. ಯಾಕೆ ಈ ಬೆಟ್ಟದ ನೆಲ್ಲಿಕಾಯಿ ಅಂತಂದ್ರೆ, ಬೆಟ್ಟದ ನೆಲ್ಲಿಕಾಯಿನ ರಸಾಯನ ಅಂತ ನಾವು ಆಯುರ್ವೇದದಲ್ಲಿ ಕರಿತೀವಿ. ರಸಾಯನ ಅಂತಂದ್ರೆ ನಮ್ಮ ದೇಹದಲ್ಲಿರೋ ಪ್ರತಿಯೊಂದು ಸೆಲ್ಗೂ ಮರುಜೀವ ಕೊಡುವಂಥದ್ದು. ಅಂದ್ರೆ ಏನು ಡಿಟೋರಿಯೇಷನ್ ಆಗ್ತಿದೆ ಅದು ಆಗ್ದಲೆ ಉತ್ತೇಜನ ಕೊಡುವಂಥದ್ದಕ್ಕೆ ರಸಾಯನ ಅಂತ ಹೇಳ್ತೀವಿ. ವಾತ ಇರಲಿ, ಪಿತ್ತ ಇರಲಿ, ಕಫ ಇರಲಿ, ಮೂರು ದೋಷನು ತ್ರಿದೋಷನು ಕಡಿಮೆ ಮಾಡುವಂಥ ಶಕ್ತಿ ಈ ನೆಲ್ಲಿಕಾಯಿಗೆ ಇದೆ. ಇನ್ನು ಡಯಾಬಿಟಿಸ್ ಮಧುಮೇಹ ಅಂತೂ ಕಫ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಈ ಕಫನ ನಿವಾರಣೆ ಮಾಡೋದು ಕೂಡ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಕಿಡ್ನಿ ತೊಂದರೆ ಬರ್ದಲೇ ಇರೋ ಹಾಗೆ ಹೃದಯ ಕೂಡ ಒಳ್ಳೆಯದು. ಯಾಕಂದರೆ ಡಯಾಬಿಟಿಕ್ ಅವರಲ್ಲಿ ಮುಂದೆ ಕಾಂಪ್ಲಿಕೇಶನ್ ಅಂತ ಬರುವಂಥದ್ದೇ ಮೂರು. ಒಂದು ಕಣ್ಣಿನ ದೃಷ್ಟಿ ರೆಟಿನೋಪತಿ, ಡಯಾಬಿಟಿಕ್ ರೆಟಿನೋಪತಿ, ಎರಡನೇದು ಕಿಡ್ನಿ ತೊಂದರೆ ಡಯಾಬಿಟಿಕ್ ನೆಫ್ರೋಪತಿ, ಮೂರನೇದು ಬರುವಂಥದ್ದು ನಮ್ಮ ಹೃದಯಕ್ಕೆ ಆಗುವಂತಹ ತೊಂದರೆ. ಸೊ ಈ ಮೂರನ್ನು ಕೂಡ ಸರಿ ಮಾಡುವಂತಹ ಶಕ್ತಿ ಈ ಬೆಟ್ಟದ ನೆಲ್ಲಿಕಾಯಿಗಿದೆ. ಕಣ್ಣಿನ ದೃಷ್ಟಿಗೂ ಕೂಡ ಇದು ಬಹಳ ಒಳ್ಳೆಯದು. ಸೊ ಇದನ್ನ ಹೇಗೆ ಮಾಡೋದು ಅನ್ನೋದನ್ನ ಈಗ ನೋಡೋಣ. ಈಗ ಬೆಟ್ಟದ ನೆಲ್ಲಿಕಾಯಿ ತುರಿನ ನಾನು ಈ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಇದರ ಜ್ಯೂಸನ್ನು ತೆಕ್ಕೋಬೇಕು. ತುಂಬ ನೀರು ಹಾಕಿದ್ರೆ ಬೇಗ ಎಗರುತ್ತೆ. ಸೊ ಹಾಗಾಗಿ ಸ್ವಲ್ಪ ಮಾತ್ರ ನೀರು ಹಾಕಿ ಇದರ ಜ್ಯೂಸನ್ನು ತೆಗಿತೇನೆ. ಈ amla juice ಅನ್ನುವಂಥದ್ದು ಅಂಗಡಿಗಳಲ್ಲೂ ಈಗ ಸಿಗುತ್ತೆ. ಆದರೆ ನಾವು ಹೇಳೋದೇನೆಂದರೆ ಅದಕ್ಕಿಂತ, ಯಾಕಂದರೆ ಯಾವುದೇ ಜ್ಯೂಸು ಒಂದು ಹಣ್ಣು ಅಥವಾ ಏನಾರ ತೆಗಿತೀವಿ ಅಂತಂದರೆ ಆದರೂ ಒಂದು 12 ಗಂಟೆಗಿಂತ ಹೆಚ್ಚು ಹೊತ್ತು ಇರೋದಿಲ್ಲ, ಅದಕ್ಕೆ ಶಕ್ತಿ ಇರೋದಿಲ್ಲ. ಅಂಥದ್ದು ನಿಮಗೆ ಪ್ಯಾಕೆಟಲ್ಲಿ ಸಿಗ್ತಿದೆ ಅಂದರೆ ಪ್ರಿಸರ್ವೇಟಿವ್ ಹಾಕ್ತಲೇ ಅದು ನಿಮಗೆ ಸೇಲ್ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದು ತುಂಬ ಸುಲಭ. ಬೆಟ್ಟದ ನೆಲ್ಲಿಕಾಯಿ ಅಂತೂ ಈಗ ಎಲ್ಲ ಸೀಸನಲ್ಲೂ ಸಿಗುತ್ತೆ. ನೀವು ಅದನ್ನು ತಂದು ಮನೆಯಲ್ಲೇ ಒಂದು 5 ನಿಮಿಷದ ಕೆಲಸ ನೀವೇ ಮಾಡಿಕೊಂಡ್ರೆ ಫ್ರೆಶ್ ಆಗೂ ಇರುತ್ತೆ, ಯಾವುದೇ ಪ್ರಿಸರ್ವೇಟಿವ್ ಇಲ್ದಲೇ ನಿಮ್ಮ ಹೆಲ್ತನ್ನು ಕೂಡ ಕಾಪಾಡ್ತಾ ಹೋಗುತ್ತೆ. ಸೊ ಈ ರುಬ್ಬಿರೋ ಅಂಥದ್ದಕ್ಕೆ ಇನ್ನೊಂದು ಸ್ವಲ್ಪ ಈಗ ನೀರನ್ನು ಸೇರಿಸ್ತಾ ಇದನ್ನು ಸೋರಿಸ್ಕೊಳ್ಳೋಣ.
ಈ ಸೋರ್ಸಿರೋ ಅಂಥ ರಸಕ್ಕೆ ಸೈಂಧವ ಉಪ್ಪನ್ನ ಸೇರಿಸುವಂಥದ್ದು. ನಮ್ಮಲ್ಲಿ ಷಡ್ ರಸ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ. ಈ ನೆಲ್ಲಿಕಾಯಲ್ಲಿ ಪಂಚರಸಗಳು ಇದೆ, ಲವಣ ಮಾತ್ರ ಇಲ್ಲ. ಹಾಗಾಗಿ ಇದಕ್ಕೆ ನಾವು ಲವಣ, ಅದರಲ್ಲೂ ಸೈಂಧವ ಲವಣನ ಹಾಕ್ತಾ ಇದ್ದೀವಿ. ಈಗ ಇದು ಷಡ್ರಸಯುಕ್ತ ಆಹಾರ, ಅಂದರೆ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಪೋಷಣೆಗಳು ಕೊಡುವಂಥ ಆಹಾರ ಇದಾಗುತ್ತೆ. ಇದಕ್ಕೆ ಸೇರಿಸುವಂಥದ್ದು ಅರ್ಧ ಚಮಚ ಅಷ್ಟು ಅರಿಶಿಣದ ಪುಡಿ. ಸೊ ಈ ರೀತಿ ನಾವು ಸೇರಿಸಿರೋ ಅಂಥದ್ದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಳಗಿನ ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ಶುಗರ್ ಮೆಟಬಾಲಿಸಮ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಡಯಾಬಿಟಿಸ್ ಕಂಟ್ರೋಲ್ ಮಾಡೋದು ಕೂಡ ಸಾಧ್ಯ ಆಗುತ್ತೆ.
ಕಲರು ಚೆನ್ನಾಗಿದೆ, ಟೇಸ್ಟ್ ಸಮೇತ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಅರ್ಚನಾ ಅವ್ರು ಹೇಳ್ದಾಗೆ ಷಡ್ ರಸಗಳನ್ನು ಇರ್ತಕ್ಕಂಥ ಒಂದು ಜ್ಯೂಸ್ ಅಂತಲೇ ಇದನ್ನು ಹೇಳ್ತೇವೆ. ಸೊ ಇಂಗ್ಲೀಷಲ್ಲಿ ಒಂದು ಪ್ರೋವರ್ಬ್ ಇದೆ, an apple a day keep a doctor away ಅಂತ. ಹಾಗೆ ಆಯುರ್ವೇದದಲ್ಲಿ ಏನು ಹೇಳ್ತೀವಿ ಅಂತಂದರೆ, ಒಂದು ಬೆಟ್ಟದ ನಲ್ಲಿಕಾಯಿನ ನೀವು ದಿನಾ ತಿಂದರೆ, ಈ ಜ್ಯೂಸ್ ಫಾರ್ಮಲ್ಲಿ ಇರ್ಬೋದು ಅಥವಾ ಚಿತ್ರಾನ್ನದ ಫಾರ್ಮಲ್ಲಿ ಇರ್ಬೋದು ಅಥವಾ ಮುರಬ್ಬ ಅಂತ ಹೇಳ್ತೀವಿ, ಈ ಥರ ಫಾರ್ಮಲ್ಲಿ ಇರ್ಬೋದು, ಒಂದು ನಲ್ಲಿಕಾಯಿನ ನೀವು ದಿನಾ ತಿಂದರೆ ಅದು ರಸಾಯನ ಅಂತಂದರೆ ರಿಜುವಿನೇಟ್ ಆಗಿ ನಿಮಗೆ ಯಾವುದೇ ಕಾಯಿಲೆ ಬರದೇ ಇರೋ ಹಾಗೆ ತಡೆಯುತ್ತೆ. ಹಾಗೆ ನಿಮ್ಮ ಯಾವುದೇ ಥರದ ಕಾಯಿಲೆಯಿಂದ ನೀವು ಸಫರ್ ಆಗ್ತಾ ಇದ್ರೂ ಅದು ಕಡಿಮೆ ಆಗಿ ವಾಸಿ ಆಗೋ ಹಾಗೆ ನೋಡ್ಕೊಳ್ಳುತ್ತೆ. ಸೊ ತುಂಬ ಚೆನ್ನಾಗಿದೆ, ಮನೇಲಿ ಮಾಡಿ ಟ್ರೈ ಮಾಡಿ.